ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಸೊ ಮೊದಲನೇದಾಗಿ ಎಲ್ಲರಿಗೂ the royal I G YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಗಿಬ್ಲಿ ಆರ್ಟನ್ನು ಹೇಗೆ ನಾವು ಕ್ರಿಯೇಟ್ ಮಾಡೋದು ಅಂತ ಹೇಳಿ ನೋಡೋಣ. ಸೊ ಎಲ್ಲ ಕಡೆ ಟ್ರೆಂಡ್ ಆಗಿದೆ, ಇನ್ಸ್ಟಾ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲ ಕಡೆನೂ ಗಿಬ್ಲಿ ಗಿಬ್ಲಿ ಅಂತ ಹೇಳಿ ಟ್ರೆಂಡ್ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಟ್ರೈ ಮಾಡಿ, ಹಾಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಹಾಗಾದರೆ ಈ ಗಿಬ್ಲಿ ಆರ್ಟನ್ನು ಹೇಗೆ ನಾವು ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿ ನೋಡೋಣ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ಈ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ನಿಮ್ಮ ಒಂದು ಮೊಬೈಲಲ್ಲಿ ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಚಾಟ್ ಜಿ ಪಿ ಟಿ ಅಂತ ಹೇಳಿ ಟೈಪ್ ಮಾಡಿ. Chat G P T, so C H A T G P T ಅಂತ ಹೇಳಿ ಟೈಪ್ ಮಾಡಿಬಿಟ್ಟು ಇಲ್ಲಿ ತೋರಿಸ್ತಾ ಇರ್ಬೋದು, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಚಾಟ್ ಜಿ ಪಿ ಟಿ ಅಂತ ಇದೆ. ಸೊ ಇದನ್ನು ನಾನು ಮೊದಲೇ ಇನ್ಸ್ಟಾಲ್ ಮಾಡಿದ್ದೀನಿ, ನೀವು ಕೂಡ ಇನ್ಸ್ಟಾಲ್ ಮಾಡಿ. ಹಾಗೆ ಇದನ್ನು ಓಪನ್ ಮಾಡ್ಕೊಳ್ಳಿ, ಓಕೆನಾ? ಸೊ ಓಪನ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ರೀತಿ ಪೇಜ್ ಕಾಣುತ್ತೆ. ಅಲ್ಲಿ ನೀವು ಪ್ಲಸ್ ಐಕಾನ್ ಕಾಣ್ತಾ ಇದ್ದೀರಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಫೋಟೋಸ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಫೋಟೋಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಯಾವ್ದು ಇಷ್ಟನೋ, ನಿಮಗೆ ಯಾವ ಒಂದು ಪಿಕ್ನ ಗಿಬ್ಲಿ ಆರ್ಟ್ಗೆ ಕನ್ವರ್ಟ್ ಮಾಡಬೇಕು ಅಂತಿದ್ದೀರೋ ಸೊ ಅದನ್ನು ಪಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಒಂದು ನನ್ನ ಪಿಕ್ಕನ್ನು ಇದು ಮಾಡ್ತಾ ಇದ್ದೀನಿ, ಪಿಕ್ ಮಾಡಿದ್ದೀನಿ. ಸೊ ಪಿಕ್ ಮಾಡಿದ ಮೇಲೆ turn into turn my image into Ghibli style ಅಂತ ಹೇಳಿ ಟೈಪ್ ಮಾಡಿ. ಸೊ ಅದು ಒಂದು ಫೋಟೋ ಇರುತ್ತಲ್ಲ ನಿಮ್ಮದು, ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು turn my image into Ghibli style ಅಂತ ಹೇಳಿ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಆ್ಯರೋ ಮಾರ್ಕ್ ಕಾಣ್ತಾ ಇದ್ದಿಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದು ಒಂದು ಗಿಬ್ಲಿ ಆರ್ಟನ್ನು ಕ್ರಿಯೇಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಫ್ಯೂ ಸೆಕೆಂಡ್ಸ್ ನೀವು ಟೈಮನ್ನು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಗೆಟ್ಟಿಂಗ್ ಸ್ಟಾರ್ಟೆಡ್ ಅಂತ ಇದೆ. ಸೊ ಕ್ರಿಯೇಟ್ ಆಗ್ತಾ ಇದೆ, ನಿಮ್ಮ ಒಂದು ಗಿಬ್ಲಿ ಸ್ಟೈಲ್ ಏನು ಆರ್ಟ್ ಇದೆ ಅದು ಕ್ರಿಯೇಟ್ ಆಗ್ತಾ ಇದೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಸೊ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳನ್ನು ನಾನು ತರ್ತೀನಿ. ಸೊ ಇಮೇಜ್ ಕ್ರಿಯೇಟ್ ಆಗ್ತಾ ಇದೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಸೊ ಇಲ್ಲಿ ನಾನು ಒಂದು ನನ್ನ ಇಮೇಜನ್ನು ಹಾಕಿದ್ದೀನಿ. ಸೊ ನಿಮಗೆ ಯಾವ ಸ್ಟೈ ಯಾವ ಒಂದು ಪಿಕ್ಚರ್ ಗಿಬ್ಲಿ ಸ್ಟೈಲಲ್ಲಿ ಬೇಕೋ ಸೊ ನೀವು ಕೂಡ ಆ ಒಂದು ಪಿಕ್ಚರನ್ನು ಹಾಕಿ ಅದು ಗಿ ಗಿಬ್ಲಿ ಸ್ಟೈಲಲ್ಲಿ ಮಾಡಿಕೊಡುತ್ತೆ. ಸೊ ಇವಾಗ ತುಂಬ ಟ್ರೆಂಡ್ ಆಗಿದೆ. ಸೊ ನಾವು ಕೂಡ ಮಾಡ್ ನಾನು ಕೂಡ ಮಾಡ್ತಾಯಿದ್ದೀನಿ, ನೀವು ಕೂಡ ಟ್ರೈ ಮಾಡಿ. ಸೊ ತುಂಬ ಏನು ಆ್ಯಪ್ಗಳಿಲ್ಲದೆ ಈ ಒಂದು ಗಿಬ್ಲಿ ಸ್ಟೈಲ್ ಆರ್ಟನ್ನು ಮಾಡೋದಕ್ಕೆ ತುಂಬ ಆ್ಯಪ್ಗಳಿಲ್ಲದೆ. ಸೊ ಈ ಒಂದು chat G P T app ಏನಿದೆ ತುಂಬ ಸಿಂಪಲ್ ಈಸಿ ಅನ್ನಿಸ್ತು, ಅದಕ್ಕೋಸ್ಕರ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೀವು ಬೇಕಾದರೆ ಗ್ರೋಕ್ ಅನ್ನೋ ಒಂದು ಆ್ಯಪ್ ಇದೆ, ತುಂಬ ವೆಬ್ಸೈಟ್ಗಳಲ್ಲಿ ನೀವು ಲಾಗಿನ್ ಆಗಿ ಗ್ರೋಕ್ ಏನು ಗಿಬ್ಲಿ ಸ್ಟೈಲನ್ನು ನೀವು ಕ್ರಿಯೇಟ್ ಮಾಡ್ಬೋದು. ಸೊ ಈ ಒಂದು ಆ್ಯಪಲ್ಲಿ ಲಾಗಿನ್ ಆಗೋದ್ರಿಂದ ಏನೂ ಇರಲ್ಲ. ಸೊ ಜಸ್ಟ್ ಇಮೇಜ್ ಆಗಿಬಿಟ್ಟು turn into my my P image into Ghibli style ಅಂತ ಹೇಳಿ ಟೈಪ್ ಮಾಡಿದರೆ ಸಾಕು, ಗಿಬ್ಲಿ ಸ್ಟೈಲಲ್ಲಿ ನಿಮ್ಮ ಒಂದು ಪಿಕ್ಚರ್ ಬರುತ್ತೆ. ಸೊ ಸ್ವಲ್ಪ ಹೊತ್ತು ಕಾಯಬೇಕಾಗುತ್ತೆ ಅಷ್ಟೇ, ಬೇರೆ ಆ್ಯಪ್ಗಳಲ್ಲಾದರೂ ಅಷ್ಟೇ, ಬೇರೆ ವೆಬ್ಸೈಟ್ಗಳಲ್ಲಾದರೂ ಅಷ್ಟೇ ಸ್ವಲ್ಪ ಹೊತ್ತು ಕಾಯಬೇಕಾಗುತ್ತೆ. ಸೊ ಬೇ ಈ ಆ್ಯಪ್ಗೂ ಮತ್ತು ಬೇರೆ ಆ್ಯಪ್ಗೂ ಏನು ವ್ಯತ್ಯಾಸ ಅಂತ ಹೇಳಿದರೆ, ಬೇರೆ ಆ್ಯಪಲ್ಲಾದರೆ ಲಾಗಿನ್ ಆಗಬೇಕಾಗುತ್ತೆ, ತುಂಬ ಸಮಸ್ಯೆ ಕಿರಿಕಿರಿ ಅನಿಸುತ್ತೆ. ಸೊ ಈ ಒಂದು ಚಾಟ್ ಜಿ ಪಿ ಟಿಲಿ ಏನು ಸಮಸ್ಯೆ ಇರೋಲ್ಲ, ಜಸ್ಟ್ ಪಿಕ್ಚರ್ ಹಾಕ್ಬಿಟ್ಟು turn into my My image Ghibli style ಅಂತ ಹೇಳಿದರೆ ಸಾಕು, ಬರುತ್ತೆ. ಸ್ವಲ್ಪ ಹೊತ್ತು ಕಾಯಬೇಕಾಗುತ್ತೆ. ಸೊ ಸ್ವಲ್ಪ ಹೊತ್ತು ಕಾದ್ಮೇಲೆ ಬರುತ್ತೆ, ಸ್ವಲ್ಪ ಹೊತ್ತು ಕಾಯಿರಿ. ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನನ್ನ ಒಂದು ಇಮೇಜ್ ಗಿಬ್ಲಿ ಸ್ಟೈಲಲ್ಲಿ ಬಂದಿದೆ. ಸೊ ನೀವು ಕೂಡ ಇದೇ ರೀತಿ ಗಿಬ್ಲಿ ಸ್ಟೈಲಲ್ಲಿ ಏನೇನು ಟ್ರೆಂಡ್ ಮಾಡ್ತಿದ್ರೆ ನೀವು ಕೂಡ ಮಾಡ್ಬೋದು. ಹಾಗೆ ನಿಮ್ಮ ಒಂದು ಪಿಕ್ಚರನ್ನು ಗಿಬ್ಲಿ ಸ್ಟೈಲಲ್ಲಿ ನೀವು ಕೂಡ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ನಾನು ಹಾಕಿರುವಂಥ ಒಂದು ನನ್ನ ಇಮೇಜ್, ಭರತನಾಟ್ಯ ಒಂದು ಇಮೇಜ್ ಇತ್ತು ನಂದು. ಸೊ ಆ ಇಮೇಜನ್ನು ಹಾಕಿದ್ದೀನಿ. ಸೊ ಅವರು ಗಿಬ್ಲಿ ಸ್ಟೈಲಲ್ಲಿ ನನಗೆ ಇಮೇಜನ್ನು ಮಾಡಿಕೊಟ್ಟಿದ್ದಾರೆ. ಸೊ ನೀವು ಕೂಡ ಇದೇ ರೀತಿ ಕನ್ವರ್ಟ್ ಮಾಡ್ಬೋದು ನಿಮ್ಮ ಇಮೇಜನ್ನು ಗಿಬ್ಲಿ ಸ್ಟೈಲ್ಗೆ. ಸೊ ಟ್ರೈ ಮಾಡೋಣ ಇನ್ನೊಂದು. ಸೊ ಇವಾಗ ನಾನು ಬೇರೆ ಪಿಕ್ಚರನ್ನು ಸೆಲೆಕ್ಟ್ ಮಾಡ್ತೀನಿ. ಇನ್ನೊಂದು ಪಿಕ್ಚರನ್ನು ಇಮೇಜನ್ನು ಸೆಲೆಕ್ಟ್ ಮಾಡಿದ್ದೀನಿ. ಅದಾದಮೇಲೆ same to same turn into turn my image into Ghibli style. So ಅದೇ ರೀತಿ ಫಸ್ಟ್ ನೀವು ಆ ರೀತಿನೂ ಕೊಡ್ಬೋದು ಅಥವಾ turn image into Ghibli style ಅಂತಲೂ ಕೊಡ್ಬೋದು. ಸೊ ಇವಾಗ ನಾನು ಇನ್ನೊಂದು ಪಿಕ್ಚರನ್ನು ಕಳಿಸಿದ್ದೀನಿ, ಗೆಟಿಂಗ್ ಸ್ಟಾರ್ಟೆಡ್ ಅಂತ ಕೊಟ್ಟಿದೆ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಈ ಒಂದು ಇಮೇಜ್ ಕನ್ವರ್ಟ್ ಆಗ್ತಾ ಇದೆ ಗಿಬ್ಲಿ ಸ್ಟೈಲ್ಗೆ. ಸೊ ಸ್ವಲ್ಪ ಹೊತ್ತು ಕಾಯಬೇಕಾಗುತ್ತೆ, ಪ್ರತಿಯೊಂದು ಫೋಟೋಗೂ ಅಥವಾ ಪ್ರತಿಯೊಂದು ಇಮೇಜ್ಗೂ ಗಿಬ್ಲಿ ಸ್ಟೈಲ್ ಬರೋದಕ್ಕೆ ಸ್ವಲ್ಪ ಹೊತ್ತು ಕಾಯಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು, creating image may taken a moment ಅಂತ ಇದೆ. ಸ್ವಲ್ಪ ಹೊತ್ತು ಸಮಯ ತಗೊ ತೆಗೆದುಕೊಳ್ಳುತ್ತೆ. ಸೊ ಕ್ರಿಯೇಟ್ ಮಾಡೋದಕ್ಕೆ, ಗಿಬ್ಲಿ ಸ್ಟೈಲ್ಗೆ ಕ್ರಿಯೇಟ್ ಮಾಡೋದಕ್ಕೆ ಸ್ವಲ್ಪ ಹೊತ್ತು ಟೈಮ್ ತಗೊಳುತ್ತೆ. ಸೊ ಸ್ವಲ್ಪ ಹೊತ್ತು ಕಾಯಿರಿ ಪೇಷನ್ಸಿಂದ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಮೇಲ್ಗಡೆ ಹೇಗಿದೆ ಹಾಗೆ ಇದೆ. ಸೊ ಕೆಳಗಡೆ ಇನ್ನೊಂದು ಪಿಕ್ಚರ್ ಹಾಕಿದ್ದೀನಿ, ಅದನ್ನು ಕೂಡ ಗಿಬ್ಲಿ ಸ್ಟೈಲ್ಗೆ ಬರುತ್ತೆ. ಸ್ವಲ್ಪ ಹೊತ್ತು ಕಾಯಿರಿ. ಹಾಗೆ ನಿಮ್ಮ ಒಂದು ಪಿಕ್ಚರ್ಸ್ನ ನೀವು ಅನ್ಲಿಮಿಟೆಡ್ ಆಗಿ ನೀವು ಕೂಡ ಗಿಬ್ಲಿ ಸ್ಟೈಲ್ಗೆ ನೀವು ಕನ್ವರ್ಟ್ ಮಾಡ್ಬೋದು. ಇದು ಚಾಟ್ ಜಿ ಪಿ ಟಿಯಲ್ಲಿ ಅನ್ಲಿಮಿಟೆಡ್ ಇರುತ್ತೆ. ನಾನು ಕೂಡ ತುಂಬ ಟ್ರೈ ಮಾಡಿದ್ದೀನಿ ಈ ಒಂದು ವಿಡಿಯೋನ ಮಾಡೋಕ್ಕೆ. ಸೊ ತುಂಬ ಇಮೇಜಸನ್ನು ನಾನು ಗಿಬ್ಲಿ ಸ್ಟೈಲ್ಗೆ ಮಾಡಿದ್ದೀನಿ ಅನ್ಲಿಮಿಟೆಡ್ ಆಗಿ. ಸೊ ಬೇರೆಯವರು ಹೇಳ್ದಾಗೆ ಲಿಮಿಟೆಡ್ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ನಾನು ಚಾಟ್ ಜಿ ಪಿ ಟಿಯಲ್ಲಿ ಟೈಮ್ ಟ್ರೈ ಮಾಡಿದಾಗ ಅನ್ಲಿಮಿಟೆಡ್ ಆಗಿ ಬಂದಿದೆ. ಸೊ ನೀವು ಕೂಡ ಟ್ರೈ ಮಾಡ್ಬೋದು. ಸೊ ನೋಡಿ ನೋಡ್ತಾ ಇರ್ಬೋದು ಈ ಒಂದು ಇಮೇಜ್ ಕೂಡ ಗಿಬ್ಲಿ ಸ್ಟೈಲಲ್ಲಿ ಬಂದಿದೆ. ಸೊ ಮುಂಚಿನ ಒಂದು ಇಮೇಜ್ ಕೂಡ ಬಂದಿದೆ. ಸೊ ಈ ಒಂದು ಇಮೇಜ್ ಕೂಡ ಬಂದಿದೆ. ಸೊ ನಿಮ್ಮ ಒಂದು ಪಿಕ್ಚರನ್ನು ಅನ್ಲಿಮಿಟೆಡ್ ಆಗಿ ಗಿಬ್ಲಿ ಸ್ಟೈಲಲ್ಲಿ ಮಾಡ್ಬೋದು. ಸೊ ಚಾಟ್ ಜಿ ಪಿ ಟಿಯಲ್ಲಿ ಮಾತ್ರ ಅನ್ಲಿಮಿಟೆಡ್ ಸಿಗುತ್ತೆ ನಿಮಗೆ. ಗ್ರೋಕ್ ಅಥವಾ ಬೇರೆ ಒಂದು ವೆಬ್ಸೈಟ್ಗಳಲ್ಲಿ ಹೋದರೆ ನಿಮಗೆ ಚಾರ್ಜ್ ಕಟ್ಟಬೇಕಾಗುತ್ತೆ. ಸೊ ಈ ಒಂದು ಚಾಟ್ ಜಿ ಪಿ ಟಿಯಲ್ಲಿ ಈಸಿಯಾಗಿ ಅನ್ಲಿಮಿಟೆಡ್ ಆಗಿ ಮಾಡ್ಬೋದು. ಸೊ ನಾನು ಕೂಡ ಅನ್ಲಿಮಿಟೆಡ್ ಆಗಿ ಮಾಡಿದ್ದೀನಿ, ಯಾವುದೇ ರೀತಿ ಚಾರ್ಜ್ ಕಟ್ಟಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿಯಾಗಿ ಗಿಬ್ಲಿ ಸ್ಟೈಲಲ್ಲಿ ಹೇಗೆ ನಾವು ರಿಯಲ್ ಇಮೇಜನ್ನು ಕನ್ವರ್ಟ್ ಮಾಡ್ಬೋದು ಅಂತ ಹೇಳಿ. ಸೊ ನಿಮ್ಮ ಒಂದು ಏನು ಫೋಟೋಸ್ ಮಾತ್ರ ಅಲ್ಲ, ನೀವು ಯಾವುದೋ ಒಂದು ಸಿನಿಮಾದಾಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಈಸಿಯಾಗಿ ಕನ್ವರ್ಟ್ ಮಾಡ್ಬೋದು ಗಿಬ್ಲಿ ಸ್ಟೈಲಲ್ಲಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊತೀನಿ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.